Hello friends, welcome back to my channel. ಇಲ್ಲಿ ಬಂದು ಇವತ್ತು ನಾನು ಯಾವುದೋ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ Bad comments ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಿರೋಂಥದ್ದು. ನನಗೆ ಸುಮಾರು ಜನ ಇದ್ದಕ್ಕಿದ್ದಂಗೆ ಮುಂಚೆಯಿಂದನೂ ನನ್ನ ವ್ಲಾಗ್ಸ್ ನೋಡಿದಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಅವರು ನನಗೆ ಏನು ಬಾಯಿಗೆ ಬಂದಂಗೆ ಅಂದಿದ್ದಾರಲ್ವ, ಅವರಿಗೆ ಉತ್ತರ ಕೊಡೋಂಥ ಒಂದು ವ್ಲಾಗ್ ಆಗಿದೆ ಇದು. ಅವರಿಗೆ ನಾನು ಅವರಿಗೋಸ್ಕರನೇ ಮಾಡಿರೋಂಥ ವ್ಲಾಗ್ ಇದು. ಇದರಲ್ಲಿ ನನ್ನನ್ನು ಇಷ್ಟಪಡೋವಂಥವ್ರು ಇದ್ದಾರೆ, ನನ್ನ ವ್ಲಾಗ್ನ ಇಷ್ಟಪಟ್ಟು ನೋಡೋಂಥವ್ರು ಇದ್ದಾರೆ, ನಾನು ಹೇಳ್ಕೊಟ್ಟಂಥ ಒಂದು ರೆಸಿಪಿನ ಮಾಡಿ ಟ್ರೈ ಮಾಡಿ ನನ್ನ ಒಂದು ವ್ಲಾಗಿಗೆ ಲೈಕ್ ಕೊಡೋರು, ಒಳ್ಳೆ ಕಮೆಂಟ್ ಹಾಕೋರು ಇದ್ದಾರೆ. ಅವರಿಗೋಸ್ಕರ ಖಂಡಿತ ಅಲ್ಲ. ಇದನ್ನು ದಯವಿಟ್ಟು ನೀವ್ಯಾರು ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸು ಬೇಜಾರು ಮಾಡ್ಕೋಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಮಾತ್ರ ಓನ್ಲಿ Bad comments ಹಾಕಿರೋ ಒಂದಷ್ಟು ಜನಗಳಿಗೆ ಮಾತ್ರ. ನೀವು ಹಿಂದಿನ ಒಂದು ವ್ಲಾಗಲ್ಲಿ ನೀವು ಸರ್ಚ್ ಮಾಡಿ ನೋಡಿದರೆ ಏನು Bad comments ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಅವರಿಗೋಸ್ಕರ ಮಾಡಿರೋಂಥ Bad comments ನಾನು ಉತ್ತರ ಕೊಡಲೇಬೇಕಾದಂಥ ಒಂದು ವ್ಲಾಗ್ ಇದು. ಹಂಗಾಗಿ ನಾನು ಉತ್ತರ ಕೊಡ್ತಾ ಇರೋಂಥದ್ದು. ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ. ನನ್ನ ಒಂದು ವ್ಯೂವರ್ಸು, ನನ್ನ ಒಂದು ಸಬ್ಸ್ಕ್ರೈಬರ್ಸು, ನನ್ನ ಇಷ್ಟಪಡೋಂಥವ್ರು, ನನಗೋಸ್ಕರ ಒಳ್ಳೆ ಕಮೆಂಟ್ ಹಾಕಿರೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಕೈ ಮುಗಿದು ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ. ಇದು ಓನ್ಲಿ Bad comments ಹಾಕಿರೋಂಥ ಜನಗಳಿಗೆ ಮಾತ್ರ, ಓಕೆನಾ?
ಹಾಂ, ಇವಾಗ ನಾನು ಒಂದು ಮ್ಯಾಟ್ರ್ ಬಗ್ಗೆ ಮಾತಾಡಬೇಕು ಅಂತ ಈ ವ್ಲಾಗ್ನ ಒಂದೆರಡು ಮಾತಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ, ಈ ಒಂದು ವ್ಲಾಗಲ್ಲಿ ಈ ಒಂದೆರಡು ಮಾತನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾರೆ ಅಂಥದ್ದು. ಇಲ್ಲಿ ಯಾರಾದರೂ ಯಾರಿಗಾದ್ರೂ ತೊಂದರೆ ಆಗೋಂಥದ್ದು ಅಥವಾ ಯಾರಿಗಾದ್ರೂ ಜೀವ ಕುತ್ತಾಗೋಂಥದ್ದು ಅಥವಾ ಏನು ದರೋಡೆ ಮಾಡೋಂಥದ್ದು ಏನು ಮಾಡಿದ್ದೀನಿ ಅಂತ ಆ ಥರ Bad ಕಮೆಂಟ್ಗಳು ಹಾಕ್ತಾ ಇದ್ದೀರಾ? ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಇದೆಲ್ಲ Bad ಕಮೆಂಟು ಬರ್ತಾ ಇರೋ ರೀತಿ ನೀತಿ ನೋಡಿದ್ರೆ ಏನು ಅನ್ಸುತ್ತೆ ಗೊತ್ತಾ, ಅದು ಹೊಟ್ಟೆ ಉರಿ ಅಂತ ಅನಿಸ್ತಾ ಇರೋಂಥದ್ದು. ನೀವು ಯಾರು ನನಗೆ ಬುದ್ಧಿ ಹೇಳ್ತಾ ಇಲ್ಲ, ನಿಮ್ಮ ಹತ್ರ ಬುದ್ಧಿ ಹೇಳಿಸ್ಕೊಂಡು ಭಾಳ ಅಂಥದ್ದು ನಾನು ಏನೂ ತಪ್ಪು ಮಾಡಿಲ್ಲ ಆಯಿತಾ. ಮತ್ತು ಇನ್ನೂ ಒಂದು, ಪ್ರಪಂಚದಲ್ಲೇ ಯಾರೂ ಮಾಡಿದಿರೋದನ್ನು ಯಾರು ಹಾಕೊಂಡಿರೋದನ್ನು ನಾನು ಹಾಕೊಂಡಿಲ್ಲ. ನನ್ನನ್ನು ಹೇಳೋದ್ಕಿಂತ ಫಸ್ಟ್ ಪ್ರಪಂಚನೆಲ್ಲ ಒಂದ್ಸಲ ಹಿಂಗೆ ನೋಡ್ಕೊಂಬರ್ರಿ. ಏನು ಯೂಟ್ಯೂಬಲ್ಲಿ ನಾನು ಒಬ್ಬಳೇ ಬರ್ತೀನಾ? ಯೂಟ್ಯೂಬಲ್ಲಿ ಹಿಂಗೆ ಯೂಟ್ಯೂಬ್ ಆನ್ ಮಾಡಿದ ತಕ್ಷಣ ನಾನು ಒಬ್ಳದೇ ಬರುತ್ತಾ ವ್ಲಾಗು? ಬೇರೆ ಯಾರ್ದು ಬರಲ್ವಾ? ಹಾಂ, ಯಾರಿಗೇನಾರ ತೊಂದರೆ ಆಗಿದೆ ನನ್ನ ನೋಡಿ ಆಯಿತು ಹಂಗಂತ ಹೋದರೆ ನನ್ನಂಥದ್ದು ಬಟ್ಟೆ, ನನ್ನಂಥ ಕ್ಲಾತು, ನಾನು ನಡ್ಕೊಳ್ಳೋ ರೀತಿ ನೀತಿ ಇನ್ಯಾರೂ ಇಲ್ಲ ಆಯಿತಾ. ನಾನು ಒಬ್ಬಳದೇ ಇರೋದು. ನಾನು ಹೋಗಿ ಅವ್ರನ್ನೆಲ್ಲ ಬಾಯಿ ಮುಚ್ಚಿಸ್ರಿ ಎಲ್ಲರೂ. ಯಾವ ನಾನು ನಡ್ಕೊಳ್ಳೋ ರೀತಿ ನಡ್ಕೊಂಡೆ ಯಾರ್ಯಾರು ನಡ್ಕೊತಾ ಇದ್ದಾರೋ ಅಥವಾ ಯಾರು ನಾನು ಹಾಕೊಳ್ಳೋ ಥರ ಬಟ್ಟೆ ಯಾರ್ಯಾರೆಲ್ಲ ಹಾಕ್ಕೊತಾ ಇದ್ದಾರೋ, ನಾನು ಮಾತಾಡೋಂಥ ಇಂಗ್ಲೀಷು, ಹೌದು ಅಫ್ಕೋರ್ಸ್ ನಾನು ಮಾತಾಡ್ತೀನಿ, ನನಗೆ ಇಂಗ್ಲೀಷ್ ಬರುತ್ತೆ ಮಾತಾಡ್ತೀನಿ, ಬೇಕಿದ್ರೆ ನೀನು ಮಾತಾಡ್ಕೊ, ನಿಂಗೆ ದೇವ್ರು ಬಾಯ್ ಕೊಟ್ಟಿಲ್ವಾ? ಏನು ಹೊಲ್ದವನ ಹಿಂಗೆ ಹಾಕ್ಕೊಂಡು ದೇವರು ಇದ್ರೆ ಮಾತಾಡ್ಕೊ, ಬಾಯ್ ಕೊಟ್ಟಿದ್ರೆ. ಅದು ನನ್ನ ಇಷ್ಟ, ನನ್ನ ಮನಸ್ಸು ನನ್ನ ಹತ್ರ ಇದೆ. ಆ ಮನಸ್ಸು ನಿನ್ನ ಹತ್ರ ಹೇಳ್ತಾಳಲ್ಲ ಅದು ಯಾವಳು, ಅವಳಿಗೆ ಕೊಟ್ಟಿಲ್ಲ ಭಗವಂತ. ನನ್ನ ಮನಸ್ಸು ನನ್ನ ಹತ್ರನೇ ಇದೆ. ನನ್ನ ಮನಸ್ಸು ಹೆಂಗೆ ಹೇಳುತ್ತೋ, ನನ್ನ ಬುದ್ಧಿ ಏನು ಹೇಳುತ್ತೋ ಅದನ್ನು ನಾನು ಕೇಳೋಂಥದ್ದು. ಇರಲಿ ಬಿಡು, ಇರಲಿ ಬಿಡೆ, ಆಯಿತಾ? ನೀ ಇವಾಗ ಯಾರ್ದಾದ್ರೂ ನಿಮ್ಮ ಸಂಸಾರ ಏನೋ ಹಾಳು ಮಾಡಿದ್ದೀನ, ಏನು ನಿಮ್ಮ ಜೀವನ ಏನೋ ಹಾಳು ಮಾಡಿದ್ದೀನ? ನನ್ನ ಪಾಡಿ ನಾನು ನನ್ನ ವ್ಲಾಗಲ್ಲಿ ನನ್ನ ಖುಷಿನ ನಾನು ವ್ಲಾಗ್ ಮಾಡ್ಕೊಂಡು ಹಾಕೊಂತ ಇದ್ದೀನಿ. ನಾನು ನೋಡಬೇಡಿ, ನೋಡೋ ನಿಮ್ಗೆ ಇಷ್ಟ ಇಲ್ದಿರ ನಾನು ಕಾಲಿಟ್ಕೊಂಡಿಲ್ವಲ್ಲ ನೋಡಿ ಅಂತ, ಆಯಿತಾ? ಕಮ್ಮಿನ ನಾವು ವ್ಯೂಸ್ ಬರಲಿ, ಜಾಸ್ತಿನ ನಾವು ವ್ಯೂಸ್ ಬರಲಿ, ದುಡ್ಡು ಖರ್ಚಾಗ್ತಿರೋದು ನಂದು, ಕರೆಂಟ್ ಬಿಲ್ ನಂದು, ಇನ್ನೊಂದು ನಂದು, ಮತ್ತೊಂದು ನನಗೇನು ಖರ್ಚಾಗ್ತಾ ಇದೆಯೋ ನಾನು ವ್ಲಾಗ್ ಮಾಡೋದು ನಾನು ಖರ್ಚು ಮಾಡ್ಕೊತಾ ಇದ್ದೀನಿ. ನೀನು ಯಾವಳನ್ನ ಬಂದು ಖರ್ಚು ಮಾಡ್ಕೊಡ್ತಾ ಇದ್ದೀರಾ? ನಾಚಿಕೆ ಆಗಲ್ವಾ ನಿಮಗೆಲ್ಲ ಈ ಥರ ಎಲ್ಲ ಕಮೆಂಟ್ ಹಾಕೋದಕ್ಕೆ? ನನ್ನ ವ್ಲಾಗಿಗೆ ಬಂದು ಕಮೆಂಟ್ ಹಾಕೋದಕ್ಕಿಂತ ನಾವು ಊರಾಗಿ ಪ್ರಪಂಚದಾಗೆಲ್ಲ ಯಾವ್ಯಾವಳು ಹಾಕೊಂಡು ಡ್ರೆಸ್ಗಳ್ನ ಈ ಥರ ಹೊಟ್ಟೆ ಬಿಡ್ಕೊಂಡಲೆ ಪ್ರಪಂಚ ಏನು ಪಾಪ ನನ್ನ ಹತ್ರ ಅಲ್ಲ, ಇವ್ರು ಹೊಟ್ಟೆ ನೋಡಲಿ ನಂದು ಅಂತ ಹಾಕೊಂಡಿದ್ದೀನಲ್ವ ನಾನು. ನನಗಿಷ್ಟ ಬಂತ ಹಾಕೊಂಡಿದ್ದೀನಿ ಡ್ರೆಸ್, ಅದು ನನ್ನ ಇಷ್ಟ. ಯಾವಳಿಗೇನು ಬೆದ್ರ್ಕೊಂಡು ಬದುಕಂತದೀನಿ, ಯಾವಳು ಯಾವಳವ್ರ ಅಪ್ಪನೂ ಬಂದು ತಂದಾಕ್ತಾ ಇಲ್ಲ, ಆಯಿತಾ? ನನ್ನ ದುಡ್ಡು, ನನ್ನ ಇಷ್ಟ, ನನ್ನ ಜೀವನ, ನನ್ನ ಮಗಳು, ನನ್ನ ಮನೆ, ನನ್ನ ಸಂಸಾರ. ಇಲ್ಲಿ ಯಾವಳನ್ನ ಬಂದು ನನ್ನ ಕಷ್ಟ ಸುಖ ಯಾವಳು ಯಾವನು ಯಾರು ಕೇಳ್ತಾ ಇಲ್ಲ ಇಲ್ಲಿ, ಗೊತ್ತಾಯ್ತಾ? ಕೇಳೋರು ಹೇಳೋರು ಬಂದು ಹೇಳಿ ಕೇಳ್ತೀನಿ, ಯಾವನು ಕೇಳ್ತಾ ಇಲ್ಲ. ಅಲ್ಲಿ ಹೊಟ್ಟೆ ಉರಿ ಅಷ್ಟು, ನಮ್ಮ ನೋಡಿದ್ರೆ ಅಷ್ಟು ಹೊಟ್ಟೆ ಉರಿ ಅಸಹ್ಯ. ನಾನು ಸುಮಾರು ಜನ ನೋಡ್ಬಿಟ್ಟಿದ್ದೀನಿ ಇಂಥವ್ರನ್ನ, ಆಯಿತಾ? ನಾನು ಯಾವರನ್ನು ನಾನು ನೆಗೆಟಿವ್ ಆಗಿ ಮುಂಚೆನೇ ಹೇಳ್ತಾ ಇದ್ದೀನಿ, ನನ್ನ ಇಷ್ಟಪಡೋಂಥ ಜೊತೆ ಅಷ್ಟೇ ನಾನು ಮಾತಾಡೋಂಥದ್ದು. ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸು, ನನ್ನನ್ನು ಲೈಕ್ ಮಾಡೋರು, ಒಳ್ಳೆ ಕಮೆಂಟ್ ಹಾಕೋರ ಜೊತೆ ಅಷ್ಟೇ ನಾನು ಮಾತಾಡ್ತೀನಿ. ಬಿಟ್ಟರೆ ತಿಕ್ಲು ಮುಂಡೆರ್ತಾಗೆಲ್ಲ ಮಾತಾಡೋದಕ್ಕೆ ಹೋಗಲ್ಲ. ತಿಕ್ಲು ಐಲು ಮುಂಡೆರು ಇವ್ನು ಬಂದ್ಬಿಟ್ಟು ನೋಡೋದು ಅಲ್ದಲೆ ಇವ್ನು ಬೇರೆ ಕಮೆಂಟ್ ಬೇರೆ ಹಾಕ್ತೀರ, ಮಾಡೋ ಕೆಲಸ ಇಲ್ಲ ನಿಮಗೆ. ಒಳ್ಳೇದೇ ನೋಡ್ಕೊಳ್ಳಿ, ಒಳ್ಳೇದು ಯಾರ್ದು ನಿಮ್ಗೆ ಇಷ್ಟ ಆಗುತ್ತಲ್ವ ಅವ್ರದ್ದೇ ನೋಡ್ಕೊಳ್ಳಿ. ಎಲ್ಲ ಸೆರಗೊತ್ಕೊಂಡು ಹಿಂಗೆ ಮುಚ್ಕೊಂಡಿರ್ತಾರಲ್ವ ಅವ್ರದ್ದೇ ನೋಡ್ಕೊಳ್ಳಿ. ಯಾರು ನಿಮ್ಗೆ ಅಷ್ಟು ತಾಕತ್ತಿತ್ತು ಅಂದರೆ ನಿಮಗೆ ನನ್ನ ವ್ಲಾಗಿಗೆ ಬಂದು ನನ್ನನ್ನು ಕಂಟ್ರೋಲ್ ಮಾಡೋಕೆ ಹೊಟ್ಟೆ ತೋರಿಸ್ಕೊಂಡು ತೋರಿಸ್ಕೊಳ್ಳೋದು, ನಾನು ಅಂಥದ್ದೇ ಡ್ರೆಸ್ ಹಾಕೊಳ್ಳೋದು, ನಿನ್ನ ಹತ್ರ ಹೇಳಿಸ್ಕೊಂಡೆಲ್ಲ ನಾನೇನು ಬದುಕಬೇಕು ಅಂತ ಅಂಥದ್ದು ಏನಿಲ್ಲ, ಆಯಿತಾ? ನಿಮ್ಮ ಆಸ್ತಿಗಳನ್ನೇ ನಾನು ಹೊಡ್ಕೊಂಡಿಲ್ಲ ಬಂದು ನಿಮ್ಮ ಇದನ್ನು ನಿಮ್ಮ ಹತ್ರ ಹೇಳಿಸ್ಕೊಂಡು ಬದುಕಂಥದ್ದೇ ನಿಮ್ಮ ಋಣದಲ್ಲೇ ನಾನು ಬದುಕಿಲ್ಲ. ನನ್ನ ಇಷ್ಟ ನನ್ನ ವ್ಲಾಗು. ಹಂಗಂತ ಏನೇನು ಸರ್ಯಾಗಿ ಬರ್ತಾವೆ ಬಾಯಿಗೆ ಅಂಥದ್ದೇ ನಾನು ಮಾಡ್ತಾ ಇಲ್ಲ, ಆಯಿತಾ? ನಾನು ಮಾಡ್ತಾ ಇರೋದು ಡೈಲಿ ವ್ಲಾಗು. ನನ್ನನ್ನು ನನ್ನ ಕಮೆಂಟ್ ನನ್ನ ಬಂದು ಈ ಥರ ನಿಮ್ಮ ಹತ್ರ ಹೇಳಿಸ್ಕೊಂಡು ನನ್ನ ವ್ಲಾಗಿಗೆ ನನ್ನ ವೀಡಿಯೋಗೆ ಬಂದು ಈ ಥರ ಹೇಳೋದನ್ನು ಪ್ರಪಂಚದಾಗೆಲ್ಲ ಮಾಡ್ತಾ ಇದ್ದಾರಲ್ವ, ಅವ್ರದ್ದು ಮುಚ್ಚಿಸ್ರೆ. ಅದು ಯಾವ್ಯಾವ ಕಮೆಂಟ್ ಆಗ್ತಿರಲ್ಲ ಮಾನ ಮರ್ಯಾದೆ ಇಲ್ದಂಗೆ. ಅಲ್ಲ, ಪ್ರಪಂಚದಾಗ ಯಾರು ಮಾಡ್ತಾ ಇದ್ದೇನ ಮಾಡ್ತಾ ಇದ್ದೇನೆ, ನಾಚಿಕೆ ಮಾನ ಮರ್ಯಾದೆ ಆಗಲ್ಲ ನಿಮ್ಮ ಜನ್ಮಕ್ಕೆ. ಹಾಂ, ಒಳ್ಳೆ ಯಾರಿಗಂತೂ ಹೆಲ್ಪ್ ಅಂತೂ ಮಾಡಕ್ಕೆ ಕಿಸಿಯೋಕ್ಕಾಗಲ್ಲ. ಏನೋ ಕಷ್ಟಪಡ್ತಾ ಇದ್ದೀನಿ ಪಿಳಿ ಪಿಳಿ ನೋಡ್ಕೊಂಡು ಅದನ್ನು ಒಂದು ಉಸಿರು ಬಿಡೋದಿಲ್ಲ. ಆಯಿತು, ನಾನು ಇವಾಗ ಅನ್ಯಾಯ ಆಯಿತು, ಅದಾಯ್ತು ಇದಾಯ್ತು ಅಂತ ಬಂದು ನೀವು ತಡಿತೀರೇನ್ರಿ? ಅದನ್ನೆಲ್ಲ ನಾನು ನಿಮ್ಮ ಕೈಲಾಗುತ್ತಾ? ನೋಡ್ಕೊಂಡು ಕುತ್ಕೊಂತೀರ? ಏನಿಲ್ಲ, ಏನು ಮಾಡ್ಬಾರ್ದು ಮಾಡಿದ್ದೀನಿ ನನಗೆ. ನನ್ನ ಕಷ್ಟ ಯಾವಳನ್ನ ತಗೊಳಂಗಿದ್ರೆ ಏನಂತ ಮತ್ತೊಂದು ಏನೋ ದೊಡ್ಡದಾಗಿ ಕಾಣ್ಬಿಡ್ತಂತೆ. ನಾನು ಹಂಗೆ ಹೊಟ್ಟೆ ತೋರಿಸ್ಕೊಂಡು ನಾನು ವೀಡಿಯೋ ಮಾಡ್ತೀನಿ, ಬಂದ್ಬಿಟ್ಟೈತೆ ನನಗೆ ಹಂಗೆ ಮಿಲಿಯನ್ ಗಟ್ಲೆ ವ್ಯೂಸು ಲೈಕ್ಸು. ಅಲ್ಲ, ಮಾನ ಮರ್ಯಾದೆ ಇದ್ದರೆ ನೀವು ನ್ಯಾಯವಾಗಿ ಮಾತಾಡ್ರಿ. ಎಲ್ಲಾರ್ದು ಮುಚ್ಚಿಸ್ಕೊಂಬರ್ರೆ, ನಾನು ಮುಚ್ಕೊಂತೀನಿ ಹೊಟ್ಟೆ, ನಾ ತೋರ್ಸೋದಿಲ್ಲ. ಯಾವಳು ತೋರಿಸ್ದಂಗೆ ವೀಡಿಯೋ ಮಾಡಲಿ, ತೋರಿಸ್ತೀನಿ, ಆಯಿತಾ? ಯಾರು ಇನ್ಸ್ಟಾಗ್ರಾಮಲ್ಲೂ ಯೂಟ್ಯೂಬಲ್ಲೂ ಯಾರೂ ಹೊಟ್ಟೆ ಬಿಡ್ಕೊಂಡಾಗ್ಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಬಂದು ನನಗೆ ಕಮೆಂಟ್ ಹೊಡಿತೀರಲ್ಲ ಮಾನ ಮರ್ಯಾದಿಲ್ದಂಗೆ, ಅಂಥ ಮುಂಡೆ ಇಂಥ ಮುಂಡೆ ಅಂತ. ನಿಮಗಾಯ್ತಾ ಜ್ಞಾನಮತಿ? ಹಾಂ, ತಿಕ್ಲು ಮುಂಡೆರ್ ನೀವು. ನನ್ನ ಕಮೆಂಟ್ ಹಾಕ್ತಿದ್ರಲ್ಲ ಮುಂಡೆರು ಅಂತ, ಅವರು ತಿಕ್ಲು ಮುಂಡೆರ್ ನೀವು. ತಲೆ ಕೆಟ್ಟು ಮಾತಾಡ್ತಾ ಇದ್ದೀರಾ. ಜ್ಞಾನಮತಿ ಇದ್ದರೆ ಎಲ್ರದ್ದು ಬಾಯ್ ಎಲ್ರದ್ದು ಕಂಟ್ರೋಲ್ ಮಾಡಿ ಬಂದು ನನಗೆ ಹೇಳ್ರಲ್ಲ, ಎಲ್ಲ ಕಂಟ್ರೋಲ್ ಮಾಡಿದ್ದೀನಿ, ನೀವ್ಯಾಕೆ ನೀನ್ಯಾಕೆ ಒಬ್ಳು ಈ ಥರ ಹಾಕೊಂಡಿದ್ಯಾ ಅಂತ ಕೇಳ್ರೆ ಹೇಳ್ತೀನಿ. ಅವಳು ಯಾವ್ಯಾವಳು ಆಯಿತಾ, ಅದು ಯಾವ್ಯಾವ ಒಳ್ಳೆ ಹೊಟ್ಟೆ ತೋರ್ಸ್ಕೊಂಡು ಮಾಡ್ತೀಯ, ಹಿಂಗೆ ಮಾಡ್ತೀಯ, ಮರ್ಯಾದಿಲ್ದಂಗೆ ಹೆಂಗೆ ಹಿಂಗೆ. ನಿಮಗೆ ಅದು ಹೊಟ್ಟೆ ಉರಿ ಸಂಕಟ ಮಾಡ್ರೆ ನಿಮಗೂ ಬೇಕಿದ್ರೆ, ಇಲ್ಲಾಂದರೆ ನೋಡ್ರಿ, ಮಾಡಿರೋ ನೋಡ್ರಿ, ನೋಡಿ ಕಣ್ ತುಂಬ ತುಂಬಿಸ್ಕೊಳ್ರಿ ಅಷ್ಟೇ ಆಯಿತಾ. ಕಣ್ ತುಂಬ ನೋಡ್ಬಿಟ್ಟು ಆನಂದ ಪಡ್ರಿ. ಅದು ಬಿಟ್ಬಿಟ್ಟು ಇಂಥ ಕಮೆಂಟ್ಗಳನ್ನ ಹಾಕಿದ್ರೆ ನಿಮ್ಗೆ ಏನು ಬದನೆಕಾಯಿ ಸಿಗಲ್ಲ. ಈ ಥರ Bad comment ಹಾಕಿದ್ರೆ ಏನು ಬದನೆಕಾಯಿನೂ ಸಿಗಲ್ಲ, ತಗೊಂಡು ನೆಕ್ಕೊಂಡು ಕೂಗೋಬೇಕು ಅಷ್ಟೇ. ನೋಡಿ ಹೊಟ್ಟೆ ಉರಿ ಹಂಗೆ ತಾಕತ್ತಿದ್ರೆ ಹಾಕೊಳ್ರೆ, ಹಾಕೊಳ್ದಿದ್ರೆ ನಿಮ್ದು ಹೆಂಗೆ ತಂಗೆ ನೋಡ್ಕೊಳ್ರೆ. ಕಾಲು ಎಷ್ಟೈತೆ ಅಷ್ಟು ಚಾಚ್ಕೊಳ್ರಿ, ನಮ್ದು ಇಷ್ಟ ಐತೆ ನಾನು ಅಷ್ಟು ಚಾಚ್ಕೊಂಡಿದ್ದೀನಿ. ಏನಿವಾಗ ನಿಮ್ಮ ಅಪ್ಪಂದ ನಿಮ್ಮ ಅಮ್ಮದ ಯಾವ್ದಾರ ಗಂಟು ತಂದು ಕೊಟ್ಟಿದ್ದೀರಾ ನಾನು ಈ ಥರ ಹಾಕಬಾರ್ದು ಅಂತ ಹೇಳೋದಕ್ಕೆ? ನಿಮ್ಮ ಅಪ್ಪಂದ ನಿಮ್ಮ ಅಮ್ಮಂದ ಯಾವಳ್ದನ ಗಂಟಾಗೇನು ಜೀವನ ಮಾಡ್ತಾ ಇದ್ದೀನಿ ಅಂದ್ರೆ? ಮಾನ ಮರದಿಕ್ಕ ಮಾತಾಡ್ರೆ ಯಾವಳು ಮುಂಡೆ ಗಿಂಡೆ, ತಿಕ್ಲು ಪಕ್ಲು ಅದೆಲ್ಲ ಇರೋದು ನಿಮಗೆ, ಅದೆಲ್ಲ ಇರೋದು ನಿಮಗೆ. ನಾನೊಬ್ಬಳೇ ಎಲ್ಲ ಯೂಟ್ಯೂಬಲ್ಲಿ ಬರ್ತಾ ಇರೋದು ಈ ಥರ ಮಾಡ್ಕೊಂಡು ಬಟ್ಟೆಗಳನ್ನ ಈ ಥರ ತೋರಿಸ್ಕೊಂಡು ಅಥವಾ ಹೊಟ್ಟೆ ಕಾಣೋ ಥರನೋ ಇನ್ನೊಂದು ಮತ್ತು ಬೇಜಾನ್ ಜನ ವೀಡಿಯೋ ಹಾಕ್ತಾರೆ, ಬೇಜಾನ್ ಜನ ಹಾಗೆ ಇರ್ತಾರೆ. ಅವರೆಲ್ಲರೂ ಕಮೆಂಟ್ ಹೊಡ್ಕೊಂಡು ಕೂತ್ಕೊಳ್ರಿ, ಮಾಡೋಕ್ಕೆ ಕೆಲಸ ಇಲ್ಲದೆ ಕ್ಯಾಮೆ ಇಲ್ದಿರೋವು ನೀವು. ನಾವು ಕ್ಯಾಮೆ ಮಾಡ್ತಾ ಇರೋದು ನಾವು ಆಯಿತಾ. ಕ್ಯಾಮೆ ನಮಗೈತೆ, ನಿಮಗಿಲ್ಲ ಕ್ಯಾಮೆ. ಇದು ಹೇಳ್ಬೇಕಾಗಿತ್ತು. ಅದು ಯಾವ್ಯಾವ ಒಂದಷ್ಟು ಮಾನ ಮರದಿಲ್ದಂಗೆ ಮಾತಾಡ್ತಾರೆ ಕಮೆಂಟ್ನ ಕೂತ್ಕೊಂಡು, ಅವಳಿಗೆ ಇವಳು ಇವಳಿಗೆ ಅವಳು, ಅವಳಿಗೆ ಇವಳು ಇವಳಿಗೆ ಅವಳು. ನಿಮಗಿರ್ಬೇಕು ಮಾನ ಮರ್ಯಾದಿ. ನನ್ಗೆ ಬಂದ ಕಮೆಂಟ್ ಹಾಕೋಕೆ ಯಾವಳೊಬ್ಳು ಸುಮ್ಮನೆ ಎದ್ದಾಳೆ ಅಂತ ತಕ್ಷಣ ಹಾಕೊಂಡು ರುಬ್ಬಿಡೋದೆ ನಿಮ್ಮ ಮಾನ್ಗೆಟ್ಟವರ. ನೀವು ಮಾನ್ಗೆಟ್ಟರು, ಮಾನ್ಗೆಟ್ ಮುಂಡರ್ ನೀವು, ನಾನೆಲ್ಲ. ಇನ್ನೊಬ್ರು ಕೇಳಿದ್ರು ಏನಂತಂದರೆ, ಯಾರು ಏನಾದರೂ ಒಂದು ಮೋಟಿವೇಶನ್ ಮನ ಮುಟ್ಟಂಥದ್ದು ಅಥವಾ ಬುದ್ಧಿವಾದ ಹೇಳೋಂಥದ್ದು ಮೋಟಿವೇಶನ್ ವ್ಲಾಗ್ ಮಾಡಿ, ಇದೇನು ಈ ಥರ ಮಾಡ್ತಾ ಇದ್ದೀರಾ, ಅಡುಗೆ ಮನೆಗಳ್ದು ಮಾಡ್ತೀರಾ, ತಿಂತೀರಾ, ಹಾಕ್ತೀರಾ ಅಂತ ಯಾರೋ ಒಬ್ಬರು ಅದನ್ನು ಒಂದು ಕಮೆಂಟ್ ಹಾಕಿದ್ರು ಆಯಿತಾ. ನಾನು ಮಾಡ್ತೀರಾ ಯಾವುದು ವ್ಲಾಗು ಅಂತ ನೀವು ಅದನ್ನು ಫಸ್ಟ್ ಸರ್ಚ್ ಮಾಡಿ ನೋಡ್ತಾ ಇದ್ದೀರಾ ಏನು, ನಾನು ಮಾಡ್ತಿರೋ ವ್ಲಾಗ್ ಏನು ಅಂತ ಕ್ಯಾಟಗರಿ ಯಾವುದು ಇದೆ ಅಂತೇಳಿ ನೋಡ್ತಾ ಇದ್ದೀರಾ ಹೆಂಗೋ ಗೊತ್ತಿಲ್ಲ ನಿಮಗೆ. ನಾನು ಮಾಡ್ತಾ ಇರೋಂಥದ್ದು ಡೈಲಿ ವ್ಲಾಗ್ ಆಯಿತಾ. ಡೈಲಿ ವ್ಲಾಗ್ ಒಳಗೆ ನಾನು ಮಾಡ್ತಿರೋಂಥ ಅಡುಗೆ ನನಗೆ ಯಾವ್ದು ಇಷ್ಟನೋ ಆ ಒಂದು ಕ್ಯಾಟಗರಿಯೊಳಗೆ ನಾನು ಅಡುಗೆ ಮಾಡ್ತಿರೋಂಥದ್ದು. ನಾನು ಮೋಟಿವೇಶನ್ ವ್ಲಾಗ್ ಆಯಿತು, ನ್ಯೂಸ್ ಚಾನಲ್ ಆಯಿತು, ಅಲ್ಲಿ ಹಂಗಾಯ್ತು ಇಲ್ಲಿ ಹಿಂಗಾಯ್ತು ಅಂತ ನಾನು ಯಾವುದನ್ನು ನಾನು ಮಾಡ್ತಾ ಇಲ್ಲ. ಇನ್ನೊಬ್ರಿಗೆ ಮೋಟಿವೇಶನ್ ಕೊಡೋಂಥದ್ದು ವ್ಲಾಗ್ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ನಿಮಗೆ ಆ ಥರ ವ್ಲಾಗ್ ಬೇಕು ಅಂದರೆ ಮೋಟಿವೇಶನ್ ವ್ಲಾಗ್ ಇರ್ತವೆ, ಅವು ನೋಡಿ. ನ್ಯೂಸ್ ಚಾನಲ್ ಬೇಕಿತ್ತು ಅಂದರೆ ನ್ಯೂಸ್ ಚಾನಲ್ ನೋಡಿ. ನಂದು ಡೈಲಿ ವ್ಲಾಗ್, ನನ್ನ ಮನೇಲಿ ಏನಿರುತ್ತೆ ಡೈಲಿ ರುಟೀನ್, ನಾನು ಏನು ಮಾಡಿದೆ ಏನು ಎತ್ತಂದು ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ನನ್ನನ್ನು ಇಷ್ಟಪಡೋಂಥವ್ರು, ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂವರ್ಸು ನನ್ನನ್ನು ಇಷ್ಟಪಡೋರು ನೋಡ್ತಾರೆ, ಅವರು ಅಷ್ಟೇ ನೋಡಿ, ಅದೆಷ್ಟು ಮೆಂಬರ್ಸನ ಆಗಲಿ ಆಯಿತಾ. ನಿಮಗಿಷ್ಟ ಇದ್ದರೆ ನೀವು ನೋಡಿ, ನಾನು ನೋಡ್ಬೇಡ ಅಂತ ಹೇಳ್ತಾ ಇಲ್ಲ, ನೋಡಬೇಡಿ ಅಂತ ಹೇಳ್ತಾ ಇಲ್ಲ. ಇಷ್ಟ ಇದ್ದು ನೋಡ್ತೀರಾ, ಇಲ್ಲದೆ ನೋಡ್ತೀರಾ, ಹಿಂಗೆ ಬಂದು ಹಿಂಗೆ ಮಾತಾಡ್ರಿ ಅಂತನಾ ಆಯಿತಾ. ನೀವು ಬೇಕಿದ್ರೆ ನಿಮ್ಗೆ ಯಾವ ಥರ ಒಂದು ಮೋಟಿವೇಶನ್ ವ್ಲಾಗೋ ಇನ್ನೊಂದು ಮತ್ತೊಂದು ಅದು ಚೂಸ್ ಮಾಡ್ಕೊಂಡು ನೋಡಿ. ನೀವು ಯಾವುದೋ ಒಂದು ಬಂದು ವ್ಲಾಗು ಆನ್ ಮಾಡಿಬಿಟ್ಟು ಇದ್ರ ಮೋಟಿವೇಶನ್ ಸಿಕ್ಕಿಲ್ಲ ಅಂತ ಅವ್ರಿಗೆ ಹೆಂಗೆ ಬೇಕಂಗೆ ಬಾಯಿಗೆ ಬರೆಯೋದಲ್ಲ. ನಾನು ಅಡುಗೆ ಮಾಡೋದ್ರಲ್ಲೂ ಕೂಡ ನಾನು ಹೇಳ್ತೀನಿ, ಅಡುಗೆ ಮಾಡುವಾಗ ಏನಾಯಿತು ಎತ್ತಾಯಿತು, ಹಿಂಗೆ ಮಾಡಿದ್ರೆ ಹಿಂಗೆ ಅಡುಗೆ ಕೆಟ್ಟೋಯ್ತು, ಈ ಥರ ಮಾಡಿ ಆ ಥರ ಮಾಡಿ, ಹಿಂಗೆ ಮಾಡಿದ್ರೆ ಟೇಸ್ಟ್ ಇರುತ್ತೆ. ನಾನು ಅದರಲ್ಲಿ ಒಂದು ಬುದ್ಧಿವಾದನೇ ಹೇಳ್ತಾ ಇದ್ದೀನಿ ತಾನೇ. ನಾನು ಅದರಲ್ಲೇನು ಹಾಗೆ ಹಿಂಗೆ ಅಂತ ನಾನೇನು ಬ್ಯಾಡಾಗಿ ಏನು ಹೇಳ್ತಾ ಇಲ್ಲ. ಅದರಲ್ಲೇನು ಅಥವಾ ನಾನು ಮಾಡಿದ್ದು ಸುಮ್ಮನೆ ಮಾಡಿದೆ ತಿಂದೆ ಮಾಡಿದೆ ತಿಂದೆ ಅಂತ ನಾನು ತೋರಿಸ್ತಾ ಇಲ್ಲ. ನಾನು ಇವಾಗ ಈ ಥರ ಅಡುಗೆ ಮಾಡಿದೆ, ಇವಾಗ ಮೊನ್ನೆ ಒಂದು ಎಗ್ ಬಿರಿಯಾನಿ ಮಾಡಿದೆ, ಎಷ್ಟು ಟೇಸ್ಟಿಫುಲ್ ಆಗಿತ್ತು, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದೆ. ಅದನ್ನು ಮೈಂಡಲ್ಲಿ ಬುದ್ಧಿ ಇರೋಂಥರಾದರೆ ಅದು ಅರ್ಥ ಮಾಡ್ಕೊಂಡು ಅದೇ ಥರ ಮಾಡಿ ತಿಂದು ಆ ಟೇಸ್ಟು ಸವಿತಾರೆ. ಇಲ್ಲ ಅಂದರೆ ಹಡ್ರ ಬಡ್ರ ಮಾಡ್ಕೊಂಡು ಅವ್ರಿಗೆ ಹೆಂಗೆ ಬರ್ತಂಗೆ ಮಾಡ್ತಾರೆ. ಅಂದರೆ ನಾನು ಒಂದು ಟೇಸ್ಟ್ ಕಂಡು ನನಗೆ ಇಷ್ಟು ದಿನನೂ ಕೂಡ ಗೊತ್ತಿಲ್ದಿರೋದೊಂದು ನಿಂಬೆ ಹುಳಿ ಹಾಕಿದ ತಕ್ಷಣ ಒಂಥರ ಟೇಸ್ಟ್ ಬಂತು. ಅದಕ್ಕೆ ಆನಿಯನ್ ಫ್ರೈ ಮಾಡಿದ್ರೇ ಹಾಕೊಂಡು ತಿಂದರೆ ತುಂಬ ಟೇಸ್ಟ್ ಬರುತ್ತೆ. ಆದರೆ ನಾನು ಏನೋ ಒಂದು ಎಕ್ಸ್ಪೆರಿಮೆಂಟ್ ನಾನೇನೋ ಒಂದು ಮನೇಲಿ ಕಂಡು ಹಿಡ್ದಿರ್ತೀನಿ, ಅಥವಾ ಹಿಂಗೆ ಮಾಡಿದ್ರೆ ಹೆಂಗೆ ಹಂಗೆ ಮಾಡಿದ್ರೆ ಹೆಂಗೆ ಅಂತೇಳಿ ಅದನ್ನು ನಾನು ಚೆನ್ನಾಗಿ ಬಂದರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಇದು ಒಂದು ಒಳ್ಳೇದಾ ಅಲ್ವಾ? ಇದು ನನ್ನಿಂದ ಈ ಥರದೊಂದು ಒಳ್ಳೆ ಸಿಗ್ತಾ ಇದೆಯಲ್ಲ. ನಾನು ಹೇಗೆ ಮೊನ್ನೆ ದಿನ ಹಾಕಿರೋಂಥದ್ದು, ನಿನ್ನೆ ದಿನ ಹಾಕಿರೋಂಥ ಎಗ್ ರೆಸಿಪಿ ನೀವು ಮಾಡಿ ನೋಡಿ, ನಾನು ಹೆಂಗೆ ಮಾಡಿದ್ದೀನ ಹಂಗೆ ಮಾಡಿ ನೋಡಿ, ಟೇಸ್ಟ್ ಬಂದಿಲ್ಲ ಅಂದರೆ ಅವಾಗ ಮಾತಾಡಿ ಆಯಿತಾ, ಯಾವ ಥರ ಇತ್ತು ಅಂತೇಳಿ. ಆ ಥರ ನಾನು ಮಾಡೋದನ್ನ ಒಬ್ರಿಗೊಂದು ಟೇಸ್ಟ್ ರುಚಿದು ನನ್ನ ಕೈಲಿ ಏನಾಗುತ್ತೆ, ಒಂದು ಮನೆ ಡೆಕೋರೇಷನು ನಾನು ಈ ಥರ ತೊಗೊಂಡೆ, ಇವಾಗ ಒಬ್ರಿಗೆ ಗೊತ್ತೇ ಇರೋದಿಲ್ಲ, ಯಾವುದೋ ಒಂದು ಗುಂಗಲ್ಲಿ ಕೂತಿರ್ತಾರೆ, ಏನೋ ಒಂದು ಯೋಚನೆ ಮಾಡ್ತಾ ಇರ್ತಾರೆ, ಅವ್ರ ಮನೇಲಿ ಏನೋ ಬೇಜಾರಾಗಿರುತ್ತೆ, ಹೌದಾ? ನಾವು ವ್ಲಾಗ್ ನೋಡೋದ್ರಿಂದ ಅವ್ರಿಗೊಂದು ಐಡಿಯಾನು ಬರ್ಬೋದು. ಇವು ಐಡಿಯಾನು ಬರ್ದಂಗೆ ಎಲ್ಲೋ ಒಂದು ಸಫರ್ ಆಗಿ ಕುಂತಿರ್ತಾರೆ, ಬೇಜಾರದಿಂದ ಕೂತಿರ್ತಾರೆ, ಫ್ರೆಂಡ್ಸ್ ಇಲ್ದೇ ಕೂತಿರ್ತಾರೆ, ಮನ್ಸು ಸಂಬಂಧಿಕರೇನೋ ಬೇಜಾರ ಮಾಡಿರ್ತಾರೆ. ಅವರೆಲ್ಲ ಕಡೆಯಿಂದನೂ ಏನೋ ಒಂದು ಸಫರ್ ಆಗಿದ್ದ ಅಂತ ಟೈಮಲ್ಲಿ ಯಾರ್ದಾದ್ರೂ ಒಂದು ವ್ಲಾಗು ಅದರಲ್ಲಿ ನಂದೇ ಒಂದು ಆಗಿರ್ಬೋದು. ಆ ವ್ಲಾಗ್ ಕ್ಲಿಕ್ ಮಾಡಿದಾಗ ನನ್ನ ಮನೆ ಯಾವ ಥರ ಡೆಕೋರೇಷನ್ ಮಾಡಿದ್ದೀನಿ, ಅಥವಾ ಅವ್ರಿಗೆ ಆ ಕಡೆ ಮೈಂಡ್ ಡೈವರ್ಟ್ ಆಗಿ ಒಂದು ಚಿಂತೆಯಿಂದ ಅವ್ರು ಮುಕ್ತರಾಗಿ ಅವ್ರಿಗೊಂದು ನಾನು ಈ ಥರ ಮಾಡಬೇಕಲ್ಲ ಅನ್ನೋ ಒಂದು ಹುಮ್ಮಸ್ ಬರುತ್ತೆ ಅಂತ ಕೂತ್ಕೊಂಡು ಗೋಳಾಡ್ಕೊಂಡು ನಾನು ಹಿಂಗೆ ಮಾಡಬೇಕು ಅಂತ ಅಳೋ ಥರ ಅವರೇನು ಹೋಗ್ಬಿಟ್ಟು ನಾನು ಹಿಂಗೆ ಸ್ಕ್ರೀನ್ ಹಾಕ್ಬೇಕಪ್ಪ, ನಾನು ಹಿಂಗೆ ಡಿಸೈನ್ ಮಾಡಬೇಕಪ್ಪ, ನಾನು ಹಿಂಗೆ ತಗೋಬೇಕಪ್ಪ ಅಂತ ಕೂತ್ಕೊಂಡು ಅಳ್ತಾರ? ಅವ್ರಿಗೆ ಹುಮ್ಮಸ್ ಬರುತ್ತೆ. ದುಡ್ಡಿದ್ರೆ ತಗೊಂತಾರೆ, ಇಲ್ಲ ಅಂದರೆ ದುಡಿತಾರೆ, ದುಡ್ಡು ತಗೊಂತಾರೆ, ಆ ಕಡೆ ಗಮನ ಹೋಗುತ್ತೆ. ಒಳ್ಳೇದನ್ನ ನಾನು ಹೇಳ್ಕೊಡ್ತಾ ಇದ್ದೇನೆ, ನಾನು ಕೆಟ್ಟದ್ದು ಹೇಳ್ಕೊಡ್ತಾ ಇದ್ದೀನಿ. ತಾಯಂದ್ರಿಗೆ ನಮ್ಮವರು, ನಿಮ್ಮಮ್ಮ ಹೆಂಗೆ ಎತ್ತಿದ್ರಮ್ಮ ನಿಮ್ಮನ್ನೆಲ್ಲ ನನ್ನ ಭಗವಂತ ಅಲ್ಲ, ಒಂದು ಕಮೆಂಟ್ ಹೊಡಿತೀರಾ ಹೊಡಿತೀರಾ ಸುಮ್ಮನಿದ್ರೆ ಮುಂಡೆ ತಿಕ್ಲು ಅದೆಲ್ಲ ಇರೋದು ನಿಮಗೆ ಕಂಡ್ರೆ, ಅದು ಯಾವ್ಯಾವ ಕಳ್ಸಿದಿರಲ್ಲ ಮುಂಡೆ ತಿಕ್ಲು ಅಂತೆಲ್ಲ, ಅದೆಲ್ಲ ನೀವು ನಿಮ್ಗೆ ಇರೋದನ್ನ ಇನ್ನೊಬ್ರಿಗೆ ಹಚ್ಚಕ್ಕೆ ಬರಬೇಡಿ. ಅಲ್ಲಿ ನನ್ನ ವ್ಲಾಗಲ್ಲಿ ಏನಿದೆ ಏನಿಲ್ಲ ಅಂತ ಕಣ್ಣು ಅಗಲಿಸಿ ಕಿವಿ ಕೊಟ್ಟು ಕೇಳಿ, ಅದನ್ನ ನಾನು ಉಪಯೋಗಕ್ಕೆ ಇದೆಯೋ ಇಲ್ಲ ಅಂತ ಅದನ್ನು ಆಯಿತಾ. ನಾನೊಂದು ಟೇಸ್ಟಿಫುಲ್ ಅಡುಗೆ ಮಾಡಿರ್ತೀನಿ, ಅದನ್ನು ಮಾಡಿದ್ರೆ ಹಿಂಗೆ ಮಾಡಿ ತಿನ್ರಿ ಅಂತ ಹೇಳಿರ್ತೀನಿ, ಅಥವಾ ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಕೆಟ್ಟೋಗುತ್ತೆ ಹಿಂಗೆ ಮಾಡಬೇಡಿ ಅಂತ ನಾನು ಎಚ್ಚರಿಕೆ ಕೊಟ್ಟಿರ್ತೀನಿ. ಅಥವಾ ನಾನೇನೋ ಒಂದು ಪ್ರಾಡಕ್ಟ್ ತಗೊಂಡೆ, ಈ ಥರ ತುಂಬ ರೀಸನಬಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿದೆ ಅಂತ ಲಿಂಕ್ ಕೊಟ್ಟಿರ್ತೀನಿ. ಅದು ನೀವು ಸರ್ಚು ಕೂಡ ಮಾಡಿರ್ತೀರ ಹೆಂಗೋ ಗೊತ್ತಿಲ್ಲ. ಆ ಲಿಂಕ್ ಕೊಡಿದ್ರೆ ನಿಮಗೆ ಅಲ್ಲಿ ಡೈರೆಕ್ಟಾಗಿ ಹೋಗಿ ನಾನು ಬೆಡ್ ಕವರ್ ಆಗಿರ್ಬೋದು, ಒಂದು ಸ್ಕ್ರೀನ್ ಕವರ್ ಆಗಿರ್ಬೋದು, ಒಂದು ಎಲೆ ಬಳ್ಳಿನೇ ಆಗಿರ್ಬೋದು, ಒಂದು ಪ್ಯಾನ್ ಆಗಿರ್ಬೋದು, ಲಿಂಕ್ ಕೊಟ್ಟ ತಕ್ಷಣ ನಾನು ರೀಸನಬಲ್ ಸರ್ಚ್ ಮಾಡಿ ಕುತ್ಕೊಂಡು ಮಾಡೋ ಕೆಲಸ ಇಲ್ಲದೆ ಮಾಡ್ತೀವಂತ ಮಾಡಿದ್ದೀರಾ? ನಂದು ಇದೇ ಕೆಲಸ, ನಿಮ್ಮ ಹತ್ರ ಹೇಳ್ಸ್ಕೊಂಡೇ ನಾವು ಬದುಕ ಅಂಥದ್ದು ಏನಿಲ್ಲ ಆಯಿತಾ. ನಿಮ್ಮ ಹತ್ರ ಹೇಳ್ಸ್ಕೊಳ್ಳೋ ಅಂಥದ್ದು ವರ್ಷದಾಗೂ ನಾನು ಏನೂ ನಡ್ಕೊಂಡಿಲ್ಲ ಅಂತ ಕಾಲನೂ ಬರೋದಿಲ್ಲ ಅಂತ ನಾನು ಅನ್ಕೊತೀನಿ. ಯಾರ ಹತ್ರ ನಾನು ಹೇಳ್ಸ್ಕೊಂಡು ಯಾವತ್ತೂ ಬದುಕಿಲ್ಲ. ನನ್ನ ಮೈಂಡು, ನನ್ನ ಮನಸ್ಸು, ನನ್ನ ಒಂದು ಸ್ವಂತ ಬುದ್ಧಿಲೇ ಯಾವತ್ತೂ ಹೋಗ್ತಾ ಇರೋಂಥದ್ದು. ಯಾವೊಂದು ಯಾವದು ನಾವು ತಲೆಗೆ ಹಾಕೊಂಡು ನಾವು ಯಾವತ್ತೂ ಬದುಕಿಲ್ಲ ಆಯಿತಾ.
ಅದು ಲಿಂಕ್ ಹೊಡೆದ್ರೆ ನಿಮಗೆ ಡೈರೆಕ್ಟಾಗಿ ಆ ಒಂದು ಲಿಂಕ್ಗೆ ಹೋದರೆ ಆ ಒಂದು ಇದು ನಿಮಗೆ ನಾನೇನು ಬೈ ಮಾಡಿದ್ದೀನಲ್ಲ, ಒಂದು ಬೆಡ್ ಕವರ್ ಆಗಿರ್ಬೋದು, ಒಂದು ಸ್ಕ್ರೀನ್ ಕವರ್ ಆಗಿರ್ಬೋದು, ವಿಂಡೋ ಕವರು ಅಥವಾ ಎಲೆ ಬಳ್ಳಿ ಪ್ಯಾನ್ಸ್ ಅವೇ ಸಿಗ್ತವೆ. ನೀವು ಕೂಡ ಬೈ ಮಾಡ್ಬೋದು. ಬೈ ಮಾಡಿದರೆ ಮನೆ ಬಾಗಿಲಿಗೆ ಬರುತ್ತೆ, ದುಡ್ಡು ಕೊಟ್ಟು ತಗೊಂತೀರಾ ಅಲ್ವಾ? ನಾನು ಪ್ರಾಡಕ್ಟ್ ಏನು ತಗೊಂಡಿರ್ತೀರ ಅದು ನಿಮಗೆ ಸಿಗುತ್ತೆ. ನಾನು ಕಮ್ಮಿ ಪ್ರೈಸಿಂದ ನಾನು ಕೊಂಡ್ಕೊಂಡು ನಾನು ಯೂಸ್ ಮಾಡಿರ್ತೀನಿ, ಅದು ಹೆಲ್ಪ್ ಆಗಿರುತ್ತೆ, ಉಪಯುಕ್ತಕರವಾಗಿರುತ್ತೆ. ಅದಕ್ಕೆ ನಾನು ದುಡ್ಡು ಕೊಟ್ಟು ತಗೊಂಡಿರ್ತೀನಿ. ಏನೋ ನಾನು ಕಮ್ಮಿ ರೇಟಿಂದ ಜಾಸ್ತಿ ದುಡ್ಡು ಕೊಟ್ಟು ಏನೋ ಲಾಸ್ ಏನಾರ ಮಾಡ್ತಾ ಇದ್ದೀರಾ? ನನಗೇನು ಹುಚ್ಚಿಡ್ದಿಲ್ಲ, ಆಯಿತಾ? ನೀವೇನೇನೋ ಕಮೆಂಟ್ಗಳು ಬಂದು ಹೊಡಿಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡಿರಿ. ನಿಮಗೂ ಅಕ್ಕ ತಂಗಿಗಳು, ನೀವು ಒಂದು ಹೆಣ್ಣಾಗಿರ್ತೀರಾ, ಇನ್ನೊಂದು ಹೆಣ್ಣನ್ನ ಹೆಂಗೆ ಬೇಕಂಗೆ ಮಾತಾಡೋದು, ಮುಂಡೆ ಅಂತೆ ಹಂಗಂತೆ ತಿಕ್ಲಂತೆ, ನಿಮಗೆ ಬೇಕು ತಿಕ್ಲು. ಒಬ್ಬರಿಗೆ ಉಪಯುಕ್ತಕರ ಆಗೋಂಥದ್ದೇ ನಾನು ಮಾಡ್ತಾ ಇರೋದು. ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡ್ತಾ ಇದ್ದೀನಿ. ನಾನು ದೇಶ ಉದ್ಧಾರ ಮಾಡ್ತೀನಂತೆ ನಾನಿಲ್ಲಿ ಯಾವುದೋ ಒಂದು ಜವಾಬ್ದಾರಿ ಹೊತ್ಕೊಂಡು ಯಾವುದೋ ಒಂದು CM ಗಿರಿ ಎಲ್ಲ ನಾನು ತೊಗೊಂಡೇನು ಕುಂತಿಲ್ಲ, ಆಯಿತಾ? ನನ್ನ ಕೈಲಾದಷ್ಟು ನೋಡಿ, ಈ ಥರದ್ದು ಸ್ಕ್ರೀನ್ ತೊಗೊಂಡೆ, ಈ ಥರದ್ದು ಬೆಡ್ ಕವರ್ ತೊಗೊಂಡೆ, ಈ ಥರದ್ದು ಎಲೆ ಬಳ್ಳಿ ತೊಗೊಂಡೆ, ಅಥವಾ ಈ ಥರದೊಂದು ಪಿಕ್ಚರ್ ತೊಗೊಂಡೆ, ಕಮ್ಮಿ ರೇಟಿಗೆ ಸಿಕ್ತು. ನೀವು ಬೇಕಿದ್ರೆ ಇಷ್ಟೆಲ್ಲ ತೊಗೊಳ್ಳಿ. ನಾನು ಇಷ್ಟು ತೊಗೊಳ್ಳೇಬೇಕು ಅಂತ ಏನೋ ಪ್ರೆಷರ್ ಆಗ್ತಾ ಇದೆಯಾ, ಏನು ಒತ್ತಡ ಮಾಡ್ತಾ ಇದ್ದೀವಾ, ಏನು ತೊಗೊಳ್ಳೇಬೇಕು ಅಂತಲೂ ಹೇಳ್ತಾ ಇಲ್ಲ. ಇಷ್ಟ ಆದರೆ ತಗೊಳ್ಳಿ, ಕಷ್ಟ ಆದರೆ ಬಿಡಿ ಅಂತ, ಇಷ್ಟ ಇದ್ದರೆ ತೊಗೊತಾರೆ ಅಂತ ನಾನು ಮಾಡ್ತಾ ಇರೋಂಥದ್ದು, ಆಯಿತಾ? ಯಾರಿಗೂ ಏನು ಇಲ್ಲಿ ಮೋಟಿವೇಶನ್ ವ್ಲಾಗ್ ಅಂತಲೇ ಇರುತ್ತೆ, ಮೋಟಿವೇಶನ್ ಮಾಡೋರೇ ಇರ್ತಾರೆ. ಅವರು ಒಂದು ನೀವು ಚಾನಲ್ಗೆ ಹೋದರೆ ಅವೆಲ್ಲ ಸಿಗ್ತವೆ. ಬಂದ್ಬಿಟ್ಟು ಬಾಯಿಗೆ ಬಂದಾಗ ಏನೇನೋ ಹಾಕೋದಲ್ಲ. ನನ್ನ ಇಷ್ಟ, ನನ್ನ ಒಂದು ತೃಪ್ತಿ, ನನ್ನ ಮನಸ್ಸಿಗೆ ಡೈಲಿ ವ್ಲಾಗ್ನ ನಾನು ಹಾಕಬೇಕು ಅನ್ನೋ ಒಂದು ತೃಪ್ತಿ ನನಗಿದೆ, ಹಾಕ್ತೀನಿ ಅಷ್ಟೇನೆ. ಇಷ್ಟ ಆದರೆ ನೋಡಿ, ಕಷ್ಟ ಆದರೆ ಬಿಡಿ. ಏನು ಗೊತ್ತಾ, ಯಾವಳೋ ಒಬ್ಳು ಕಮೆಂಟಲ್ಲಿ ಹೇಳ್ತಾಳೆ, ಅವಳ ಹೆಸರು ಎಂಥದೋ ಐತೆ, ಕಿತ್ತೋದವಳ್ದು, ಕಿತ್ತೋದು ನನ್ನ ಮುಂಡೆ ಅಂತಲೇ ಕಾಣುತ್ತೆ. ಏನೋ ಮುದುಕಿ ಮುದುಕಿ ಅಂತ ಅವಳ ಕಣ್ಣ ಕ್ಯಾತನ ಏನೋ ಇಟ್ಕೊಂಡವಳೆ ಅಂತ ಕಾಣುತ್ತೆ. ನೆಟ್ಟು ಕಣ್ಬಿಟ್ಟು ನೋಡೆ, ಮುದುಕಿನ ಹುಡುಗಿ, ಅರೇದು ಅರೇದು ಹುಡುಗಿನ ಏನು ಅಂತೇಳಿ ಕಿತ್ತೋದು ನನ್ನ ಮುಂಡೆ. ಮುದುಕಿ ಅಂತ ಕೇಳ್ತೀಯಲ್ಲ, ನೀನು ಮುದುಕಿ ಆಗ್ದಂಗೆ ಹಂಗೆ ಇರ್ತೀಯ? ನಿಂಗೆ ನಾಚಿಕೆ ಆಗಲ್ವಾ? ಏನು ಸೂರ್ಯಚಂದ್ರವ್ರಿಗೆ ಹಂಗೆ ಇರ್ತೀಯನೇ? ಇಲ್ಲಿ ಯಾರೇನು ಹುಡುಗಿ ಅಂತ ಏನು ಹೇಳ್ಕೊಂಡಿಲ್ಲ. ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ನಿನಗೆ? ಮುದುಕಿ ಅಂತ ಬೊಂಬಡೆ ಬಡ್ಕಂತೀಯಲ್ಲ, ಇಲ್ಲಿ ಯಾರು ಹ್ಞೂ ಅಂತಲೂ ಹೇಳಿಲ್ಲ, ಹ್ಞೂ ಅಂತಲೂ ಹೇಳಿಲ್ಲ. ನಿನ್ನ ನಿಂತಿಕ ನಿಂದು ನಿನ್ನ ಬಗ್ ನೋಡ್ಕೊ, ನಿಂದು ಹೆಂಗೆ ನಾರ್ತೈತೆ ಅನ್ನೋದನ್ನ ಫಸ್ಟು. ನಿಂದು ಏನಾಗಿದೆಯೇನೋ, ನಿನ್ಗೆ ಒಟ್ಟರ್ಕೊಂಡು ಒಟ್ಟರ್ಕೊಂಡು ಯಾಕೆ ಸಾಯ್ತೀರಾ ಮುಂಡ್ಯಾರ ನೀವು? ಅಲ್ಲ, ಒಟ್ಟರ್ಕ್ ನನ್ನ ಮುಂಡೇರು, ನಿಮ್ಮ ಕೈಲಿ ಕಿಸೆಕಾದ್ರೆ ಮಾಡ್ರೆ ವ್ಲಾಗ. ನನ್ನ ಕೈಲಿ ಮಾಡೋಕ್ಕಾಗುತ್ತೆ, ನಾನು ಮಾಡ್ತೀನಿ. ನಿಮ್ಮ ಕೈಲೇ ಆದರೆ ಮಾಡ್ರಿ. ನಾಚಿಕೆ ಆಗಲ್ಲ ನಿಮ್ಮ ಜನ್ಮಕ್ಕೆ? ನಾನು ಒಬ್ಬಳದೆ ಬಾಯಿ ಮುಚ್ಚಕ್ಕೆ ಬರ್ತಿರಲ್ಲ, ಹೋಗ್ರೆ. ಎಲ್ಲರೂ ಯಾರು ನಂತರನೇ ಬಟ್ಟೆ ಹಾಕೊಳೋರು, ನಂತರನೇ ಮಾತಾಡೋರು, ಎಲ್ಲರನ್ನೂ ಹುಡುಕಿ ಹುಡುಕಿ ಎಲ್ಲರನ್ನ ಬಿಗಿ ಬಂದೋಬಸ್ತ್ ಮಾಡಿರಿ. ಆಮೇಲೆ ನನಗೆ ಮಾಡೋಕೆ ಬರುವಂತ್ರಿ. ನಾಚಿಕೆ ಮಾನ ಮರ್ಯಾದಿಲ್ವಾ? ಅಂಥ ಮುಂಡೆ ಇಂಥ ಮುಂಡೆ, ತಿಕ್ಲು ಮುಂಡೆ, ತಿಕ್ಲು ಮುಂಡೆ ನೀನಾಗಿರ್ತೀಯ, ಅದನ್ನ ಬಂದು ಇನ್ನೊಬ್ರಿಗೆ ಹೇಳ್ತೀಯ. ನನ್ನ ಏನೆಲ್ಲ ಅಂತಿರಲ್ಲ, ಅದೆಲ್ಲ ಫಸ್ಟ್ ನೀವಾಗಿರ್ತೀರ.
ಆಮೇಲೆ ನೆಕ್ಸ್ಟ್ ಇನ್ನೊಬ್ರಿಗೆ ಹೇಳೋದಕ್ಕೆ ಬನ್ನಿ. ಫಸ್ಟ್ ನೀವು ಆಗಿರ್ತೀರಲ್ಲ, ಅದನ್ನ ಬಂದು ನೀನು ಹೇಳಕ್ಕೆ ಬರ್ತೀರಾ. ಬೇಕಿದ್ರೆ ನೋಡ್ರೆ, ಬೇಡ ಅಂದರೆ ಬಿಡಿ. ನೀವು ಇಷ್ಟ ಇಲ್ದಿದ್ರು ನೀವು ನೋಡು ನೋಡೋತ ಬಂದು ಕಣ್ಣಕ್ಕೇನೋ ತಿವಿತಾ ಇದೀನಿ ನಾವು ಫೋನ್ ತಗೊಂಬಂದು ನಾನು ನನ್ನ ವ್ಲಾಗ್ ಹಾಕಿ. ಇಷ್ಟ ಇದ್ದವ್ರು ನೋಡ್ತಾರೆ, ಇಷ್ಟ ಇಲ್ಲ ಅಂದರೆ ಬೇಡ. ನೋಡೋದು ಬೇರೆ, ಬಂದು ಇದಕ್ಕೊಂದು ಉಗುಳೋದು ಬೇರೆ. ಏನು ಭಾರಿ ಸಾಚುವಂತರು ನೀವು. ನಿಮ್ಮ ಎದೆ ಮುಟ್ಕೊಂಡು ಹೇಳ್ರೆ ನಿಮ್ದು ಎಷ್ಟು ಮಟ್ಟಿಗೆ ಇರ್ಬೋದು ನಿಮ್ಮದು ಎಲ್ಲ ಸತ್ಯ ಹರಿಶ್ಚಂದ್ರದ್ದು ಅಂತೇಳಿ. ಥೂ, ನಿಮ್ಮ ಜನ್ಮಕ್ಕೆ ಅಷ್ಟು. ಅಲ್ಲ, ಮುದುಕಿ ಅಂತ ಕೇಳ್ತಿಲ್ಲ, ಮಾನ್ಗೆಟ್ ನನ್ನ ಮುಂಡೆ ಯಾವಳ ನೀನು? ಅಲ್ಲ, ನಿಂಗೆ ಮಾನ ಮರದಿ ಇಲ್ವಾ? ಮುದುಕಿ, ನಾನೇನು ಮುದುಕಿ ಅಂತ ಹೇಳಿದ, ಮುದುಕಿ ಅಲ್ಲ ಅಂತ ಹೇಳಿದ್ನ? ನಾನೇನೋ ಮುದುಕಿ ಬಗ್ಗೆ ಮಾತಾಡಿದ್ದೇನೆ? ಕಿತ್ತೋದು ನನ್ನ ಮುಂಡೆ. ನನ್ನ ಖುಷಿಗೋಸ್ಕರ ವ್ಲಾಗ್ ಮಾಡ್ಕೊಂತೀನಿ. ನೀನೇ ಮುದುಕಿ ಆಗೋದೇ ಅಲ್ವಾ? ನಿಮ್ಮ ಅಮ್ಮ ಮುದುಕಿ ಅಲ್ವಾ? ನಿಮ್ಮ ಅಜ್ಜಿ ಮುದುಕಿ ಅಲ್ವಾ? ಹಾಂ, ನೀನು ಮುದುಕಿ ಆಗೋದೇ ಇಲ್ಲ, ಹಂಗೆ ಇರ್ತೀಯಲ್ಲ ನೀನು. ಏನು ಹಂಗೆ ಇದ್ದು ಹಂಗೆ ಸತ್ಬಿಡ್ತೀಯೆ? ಮುದುಕಿ ಪತ್ಕಿ ಅಂತ ಕೇಳ್ತೀಯಲ್ಲ, ಒಟ್ಟಿಗೆ ಅನ್ನ ತಿಂತೀಯ, ಏಳು ತಿಂತೀಯ? ಮಾನ ಮರದಿ ಇಟ್ಕೊಂಡು ಮಾತಾಡು. ಮುದುಕಿ ಪತ್ಕಿ ಬಂದು ಹೇಳಿ, ಎದ್ರಿಗಿಲ್ಲಿ ತೋರಿಸ್ತೀನಿ ಮುದುಕಿದೆ ಏನು ಅಂತೇಳಿ. ನಿನ್ನ ಮಕ್ ತಗೋಷ್ಟು ನಾಚಿಕೆ ಆಗಲ್ಲ ನಿಮ್ಮ ಜನ್ಮಕ್ಕೆ? ಬಂದು ಕಮೆಂಟ್ ಹೆಂಗೆ ಬೇಕಂಗೆ ಬಾಯಿಗೆ ಬಂದಂಗೆ ಹೊಡಿತೀರ. ನಾವು ಮಾತಾಡಿದ್ರೆ ತಪ್ಪಾಗುತ್ತಲ್ಲ. ನಿಮ್ಮನ್ನ ಇಷ್ಟ ಇದ್ದರೆ, ನಮ್ಮಿಂದ ನಿಮ್ಗೆ ಏನಾದ್ರು ಸ್ವಲ್ಪ ಹೆಲ್ಪ್ ಇತ್ತು ಅಂತಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸ್ಕಿಪ್ ಮಾಡಿ ಬೇರೆ ನೋಡ್ತಾರೆ. ಬೇಜಾನು ಬರ್ತವೆ. ನಾನು ಒಬ್ಬಳೇ ವ್ಲಾಗ್ ಮಾಡಲ್ಲ, ನಾನು ಒಬ್ಬಳೇ ಬರ್ತವೆ ಅಂತಲೇ ಹೇಳಲ್ಲ, ನೋಡಲೇಬೇಕು ಅಂತಲೇ ಏನಿಲ್ಲ. ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡಿ ಸ್ವಲ್ಪ. ಒಂದ್ಸಲ ಉಗಿದ ಮೇಲೆ ಅದು ಮನುಷ್ಯತ್ವ ಇದ್ದರೆ ಬಿಟ್ಬಿಡ್ಬೇಕು. ಪದೇ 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 ಬಂದು ಮಾತಾಡೋಕೆ ನಾಯಿಗಳು ಅಂತ ಹೇಳ್ತಾರೆ. ನಾನಲ್ಲ ನಾಯಿ, ನೀವು ನನ್ನನ್ನು ಅಂತೀರಲ್ಲ, ಅನ್ಬಾರ್ದು, ಅವರು ನಾಯಿಗಳು, ಆಯಿತಾ? ನನ್ನನ್ನು ಯಾರು ಅಂದಿದ್ದೀರಲ್ಲ, ತಿಕ್ಲು ತಿಕ್ಲು ಮುಂಡೆ, ಅಂತಳು, ಹುಚ್ಚು, ಆಮೇಲೇನೋ ಮುದುಕಿ. ನಿನ್ನ ಮಕ್ ತಕೋಷ್ಟು ನಿನ್ನ ಮಕ ನೋಡ್ಕ, ನಿನ್ನ ನಿನ್ನ ಬಗ್ ನೋಡ್ಕ, ನಿನ್ನ ನಿನ್ನ ಮಕ ನೋಡ್ಕ ನಿಂದು ಫಸ್ಟು. ಅಲ್ಲ, ನೀನು ಹೆಂಗಿದ್ಯಾ ಅಂತ ನೀನು ನೋಡ್ಕ. ನೀನು ಆಗಿರ್ತೀಯ ಅದೆಲ್ಲ ನನಗಂತೀಯ ಬಂದು. ನಿನ್ನ ಮಕ್ತಗೆ ಥೂ, ನಿಮ್ಮ ಜನ್ಮಕ್ಕಷ್ಟು.